ಎಲ್ಲರಿಗೂ ನಮಸ್ಕಾರ. ನಾನು ವಿದ್ಯಾ ಭರತನಹಳ್ಳಿ. ನನ್ನ ಹೊಸ ಕಥಾ ಸಂಕಲನ ಬೇಸೂರ್ ಬಿಡುಗಡೆಯಾಗ್ತಾ ಇದೆ. ಈ ಮುಂಚೆ ನಾನು ಕವಿಯತ್ರಿಯಾಗಿದ್ದವಳು. ಕವಿತೆಗಳನ್ನು ಬರೆದು ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡು ಅದನ್ನು ಪುಸ್ತಕವಾಗಿಯೂ ಕೂಡ ಮಾಡಿದ್ದೆ. ಆದರೆ ಇದು ಕಥೆಯ ಪ್ರಪಂಚಕ್ಕೆ ನಾನು ಹೊಸಬಳು. ಕಥೆಕೂಟ ನನಗೆ ಕಥೆಗಳನ್ನು ಬರೆಯಲು ಮುಖ್ಯ ಪ್ರೇರಣೆ. ಈಗ ಹದಿಮೂರು ಕಥೆಗಳೊಂದಿಗೆ ನಿಮ್ಮ ನಿಮ್ಮ ಎದುರು ಬಂದಿದ್ದೇನೆ. ಕಥೆಯ ಮುಖ್ಯ ಕೇಂದ್ರ ಸ್ವಾಭಾವಿಕವಾಗಿ ಹೆಣ್ಣು. ಒಂದು ಅವಮಾನ, ಸಿಟ್ಟು, ಕ್ರೋಧ, ಪ್ರೀತಿ, ಈ ಎಲ್ಲವುಗಳನ್ನು ಒಳಗೊಂಡಂಥ ಭಾವನೆಗಳನ್ನು ವ್ಯಕ್ತಪಡಿಸುವಂಥ ವಸ್ತುವನ್ನು ನಾನು ಕಥೆಯಾಗಿಸಲು ಹೊರಟಿದ್ದೇನೆ. ನನ್ನ ಈ ಸಂಕಲನ ವೀರಲೋಕ ಪ್ರಕಾಶನದಿಂದ ಹೊರಬರುತ್ತಿರುವುದು ನನಗೆ ತುಂಬ ಸಂತಸವನ್ನು ನೀಡ್ತಾ ಇದೆ. ಅದು ಪುಸ್ತಕ ಸಂತೆಯಲ್ಲಿ ಬಿಡುಗಡೆಯಾಗ್ತಾ ಇರೋದು ಇನ್ನೂ ಹೆಚ್ಚಿನ ಸಂತೋಷ ನೀಡ್ತಾ ಇದೆ. ವೀರಲೋಕ ಪ್ರಕಾಶನಕ್ಕೆ, ವೀರಲೋಕ ಪ್ರಕಾಶನದ ಎಲ್ಲ ಸಿಬ್ಬಂದಿಗಳಿಗೆ, ವೀರಕಪುತ್ರ ಶ್ರೀನಿವಾಸ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.